ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಈಗಾಗಲೇ ಬೆಲೆ ಏರಿಕೆಯಿಂದ ಬೇಸತ್ತ ಜನರು ಒಂದಷ್ಟು ಅನುಭವವನ್ನ ಹಂಚಿಕೊಂಡಿರುವಂತದ್ದು ನಾವು ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದ್ವಿ. ಇವತ್ತು ಸಹ ನಾನು ಒಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ. ನಾನಿರೋದು ಗಾಂಧಿನಗರದಲ್ಲಿ, ಇಲ್ಲಿರುವ ಜನರನ್ನೇ ಮಾತಾಡ್ಸ್ತಾ ಹೋಗ್ತೀನಿ, ಬನ್ನಿ. ಸರ್ ನಮಸ್ತೆ. ಸರ್, ಏನು ಬಿಸಿಲಲ್ಲಿ ವ್ಯಾಪಾರ ಹೇಗಿದೆ ಸರ್?
ಹೇಳಿ ಮೇಡಮ್. ಏನು ಡೆಲ್ಲಿ ಇದೆ ಮೇಡಮ್, ಅಷ್ಟೊಂದಿಲ್ಲ ವ್ಯಾಪಾರ.
ಓಕೆ, ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಆಗಿದೆ ತಮ್ಗೆ ಗೊತ್ತಿರೋದು, ಏನ್ ಹೇಳ್ತೀರಾ ಸರ್?
ಎಲ್ಲ ಏರಿಕೆ ಆಗಿದೆ, ಗ್ಯಾಸು ಇದು ಎಲ್ಲ ಏರಿಕೆ ಆಗಿದೆ, ಪೆಟ್ರೋಲು ಎಲ್ಲ ಏರಿಕೆ ಆಗಿದೆ.
ಸರ್, ಈಗ ಏರಿಕೆ ಏನೋ ಆಯ್ತು, ಕೇಂದ್ರದವರು ರಾಜ್ಯದವ್ರ ಮೇಲೆ, ರಾಜ್ಯದವರು ಕೇಂದ್ರ ಸರ್ಕಾರದ ಮೇಲೆ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದ್ರ ಮಧ್ಯೆ ಜನಸಾಮಾನ್ಯರು ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ?
ಏನು ಮಾಡ್ಬೇಕು ಹೇಳಿ? ನಮ್ಗೆ ಇಲ್ಲೇ ಕರೆಕ್ಟ್ ಆಗಿದೆ, ಎಲ್ಲಿ ಮೇಡಮ್ ಅದೆಲ್ಲ ಮಾಡೋಕ್ಕಾಗತ್ತೆ?
ನೀವ್ ಹೇಳ್ಬೇಕು
ಹಾಂ, ಬೆಲೆಗೆ ಬರ್ತೀವಿ, ರಾತ್ರಿ ಹೋಗ್ತೀವಿ ಅಷ್ಟೇ. ಎಲ್ಲ ಮೆಟ್ರೋ ಬೆಲೆನೂ ಏರಿಕೆ ಆಗಿದೆ.
ಮೇಡಮ್. ಈಗ ಬೆಲೆ ಏರಿಕೆ ಆಗಿದೆ, ಹೆಣ್ಮಕ್ಳು ನಿಮ್ಗೆ ಗೊತ್ತಿದ್ದೇ ಇರುತ್ತೆ ಎಷ್ಟು ಸಮಸ್ಯೆ ಆಗುತ್ತೆ, ಇದರಿಂದ ಹೇಗ್ ಮನೆ ನಡೆಸ್ತಾ ಇದ್ದೀರಾ?
ಕಷ್ಟ ಇದೆ ಮ್ಯಾಮ್. ಪ್ರತಿ ಎಲ್ಲಾವ್ದು ರೇಟು ಏನಿದಿದ್ದು ಅವತ್ತೇ ದುಡಿಬೇಕು, ಅವತ್ತೇ ತಿನ್ಬೇಕು. ನಾವು ಟೈಲರಿಂಗ್ ಮಾಡ್ತೀವಿ ಮನೇಲಿ, ಒಂದ್ ಬ್ಲೌಸ್ ಹೊಲಿದ್ರೆ ಖರ್ಚು, ಇಲ್ಲ ಅಂದ್ರೆ ಇಲ್ಲ ಅನ್ನಂಗ್ ಆಗುತ್ತೆ. ಅವರು ಆಟೋ ಓಡಿಸ್ತಾರೆ ನಮ್ಮ ಮನೆಯವ್ರು ಕೂಡ, ತುಂಬಾ ಕಷ್ಟ ಆಗುತ್ತೆ ಮೇಡಮ್.
ಈಗ ಮೇಡಮ್ ನೀವು ಹೇಳಿದ್ರಿ ಆ ನಿಮ್ ಮನೆಯವರು ಆಟೋ ಓಡಿಸ್ತಾರೆ, ನೀವು ಟೈಲರಿಂಗ್ ಮಾಡ್ಕೊಂಡಿದ್ದೀರಾ ಅಂತ. ಮುಂಚೆಗೂ ಈಗೂ ನೀವು ಕೂಡಿರ್ತಾ ಇರುವಂತ ದುಡ್ಡು ಉಳಿತಾ ಇದ್ಯಾ?
ಉಳಿಯಲ್ಲ ಮೇಡಮ್, ಒಂದ್ ರೂಪಾಯಿ ಉಳಿಯಲ್ಲ. ಉಳಿಬೇ ಉಳಿಸ್ಬೇಕಂದ್ರೆ ತುಂಬಾ ಕಷ್ಟ, ಉಳ್ಸಕ್ಕಂತೂ ಸಾಧ್ಯವೇ ಇಲ್ಲ. ಅವತ್ತಿಂದ ಅವತ್ತೇ ಖರ್ಚಾಗುತ್ತೆ. ನಾವು ಅನ್ಕೊಂತೀವಿ ಅದು ಉಳಿಯುತ್ತೆ ಅಂತೇಳಿ, ಕೈ ಅದು ಹೋಗಿ ಒಂದ್ ಹಾಲ್ ಅಂಗಡಿಯಲ್ಲಿ ಹೋದ್ರೆ ಅದು ಯಾವ ಹೆಂಗ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ.
ಓಕೆ ಮೇಡಮ್, ತಾವು ಎಲ್ಲಿಯವರು?
ನಾವು ಬಳ್ಳಾರಿಯವರು.
ಓ, ಬಳ್ಳಾರಿ ಮಂದಿ. ಇಲ್ಲಿ ಬರ್ರಿ. ಆ ಈಗ ಬಳ್ಳಾರಿಯಿಂದ ಸ್ವಲ್ಪ ಬೆಂಗಳೂರಿಗೆ ಬಂದಿರಿ, ಅಲ್ಲಿ ಬಿಸಿಲಿಗೂ ಇಲ್ಲಿಗೆ ಬಿಸಿಲಿಗೂ ಎಷ್ಟು ವ್ಯತ್ಯಾಸ ಅದ ರೀ ಸದ್ಯಕ್ಕೆ?
ಅಲ್ಲಿ ಬಿಸಿಲು ಜಾಸ್ತಿ ಇದೆ ರೀ, ಇಲ್ಲಿ ಕಡಿಮೆ ಇದೆ ರೀ.
ಸೊ ಈಗ ಬೆಲೆ ಏರಿಕೆ ಅಂತೂ ಎಲ್ಲಾ ಕಡೆ ಆಗಿರುವಂತದ್ರಿ, ನಿಮಗ್ ಗೊತ್ತೇ ಐತಿ. ಸೊ ನೀವು ಏನ್ ಹೇಳ್ತೀರಿ ಇದ್ರ ಬಗ್ಗೆ, ಬೆಲೆ ಏರಿಕೆ ಮಾಡಿರೋದ್ರಿಂದ?
ಬೆಲೆ ಏರಿಕೆಲಿಂದ ನಮಗೆ ಫೀಸ್ ಕಟ್ಟ, ಹುಡುಗರು ಮಕ್ಳ ಫೀಸ್ ಕಟ್ಟೋದು ಎಲ್ಲದು ಸ್ವಲ್ಪ ಕಷ್ಟನೇ ಆಗಿದೆ ರೀ. ನಾವು ಟೈಲರಿಂಗ್ ನಾವು ಮಾಡೋದು, ನಮಗೆ ಅದಕ್ಕೆ ಇದಕ್ಕೆ ಸ್ವಲ್ಪ ಕಟ್ಟಾಕ ಎಡವಟ್ಟೆ ಆಗ್ತಿದೆ ಮೇಡಮ್.
ಮೇಡಮ್ ನಮಸ್ಕಾರ ರೀ. ಈಗ ತಾವು ಬಳ್ಳಾರಿಯವ್ರ ಅನ್ಕೋತೀನಿ. ಓಕೆ, ಈಗ ಸದ್ಯಕ್ರಿ ನೀವು ಜೀರಿಗೆ ಡಬ್ಬಿ ಒಳಗ, ಸಾಸ್ಮಿ ಡಬ್ಬಿ ಒಳಗ, ಇಲ್ಲಿ ಬರ್ರಿ ಮೇಡಮ್, ಜೀರಿಗೆ ಡಬ್ಬಿ ಒಳಗ ಸಾಸ್ಮಿ ಡಬ್ಬಿ ಒಳಗ ರೊಕ್ಕ ಇಡ್ತಿದ್ರಿ, ಈಗ ಏನಾರ ಆ ಡಬ್ಬಿ ಒಳಗ ರೊಕ್ಕ ಇಡಾಕ್ ಆಗತ್ತದ್ರಿ?
ಆಗಲ್ಲಲ್ಲ ಮೇಡಮ್, ಎಲ್ಲ ಪ್ರತಿಯೊಂದು ರೇಟ್ ಆಗ್ಬಿಟ್ಟಿದೆ ಅಲ್ಲ ಮೇಡಮ್. ಇವಾಗ ಅವರು ಗೃಹಲಕ್ಷ್ಮಿಗೆ ಅಂತ ಹೇಳಿ ಕೊಡ್ತಾರೆ ಹೆಣ್ಮಕ್ಳಿಗೆ, ಬಟ್ ಅರ್ಧಕ್ಕರ್ಧ ತಗೊಂತಾ ಇದಾರೆ ಮೇಡಮ್ ಎಲ್ಲ ಕಡೆಯಿಂದ. ಅದು ಈಗ ನಾವು ಫಸ್ಟ್ ಬೆಂಗಳೂರಿಗೆ ಬರೀ ಟೂ ಫಿಫ್ಟಿಗೆ ಬಂದ್ಬಿಡ್ತಿದೀವಿ, ಈಗ ಫೈವ್ ಹಂಡ್ರೆಡ್ ಇಡ್ಬೇಕು ನಾವು. ಗಂಡ್ ಮಕ್ಳು ಬರ್ಬೇಕಂದ್ರೆ ಎದುರ್ಕೊಂತ ಇದಾರೆ. ಫ್ರೀ ಕೊಟ್ಟು ಸಾರ್ಥಕ ಇಲ್ಲ ಮೇಡಮ್.
ಅದಕ್ಕೆ ನೀವು ಅವ್ರನ್ನ ಬಿಟ್ಬಿಟ್ಟು ನೀವು ಅಷ್ಟೇ ಬಸ್ಸಲ್ಲಿ ಓಡ್ ಬಂದ್ಬಿಟ್ಟಿದ್ದೀರಾ ಹೆಂಗೆ?
ಹಂಗೆ ಆಗಿದೆ ಮೇಡಮ್, ಏನ್ ಮಾಡಕ್ ಆಗಲ್ಲ. ನೀವೇ ಹೋಗ್ರಿ ನಾವು ಬರಲ್ಲ ಅಂತಾರೆ ಅವರು. ಹ್ಮ್ ನಮ್ಗೇನ್ ಬರಲ್ಲ ಮೇಡಮ್ ಗೃಹಲಕ್ಷ್ಮಿದು, ಯಾಕೋ ಕ್ಯಾನ್ಸಲ್ ಆಯ್ತು, ಹಂಗಾಗಿ ನಾವ್ ಮತ್ತೆ ಅದನ್ನ ಅಪ್ಲೈ ಮಾಡಕ್ ಹೋಗಿಲ್ಲ.
ಓಕೆ,
ನಮ್ಗೆ ಏನಿದ್ರು ಗೌರ್ಮೆಂಟ್ ಇಂದ ಫೆಸಿಲಿಟಿ ಬರೋದ್ ಬರ್ಲಿ ಸಾಕು ಅನ್ನಂಗೆ, ಎಕ್ಸ್ಟ್ರಾ ಬೇಡ ನಮ್ಗೆ.
ಸೊ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಆಗಿದೆ. ಸರ್ಕಾರ ಸರ್ಕಾರಗಳ ಮಧ್ಯೆ ಒಂದ್ ರೀತಿಲಿ ಅವ್ರ ಇವ್ರ ಮೇಲೆ ಇವ್ರ ಅವ್ರ ಮೇಲೆ ಪ್ರತಿಭಟನೆ ಮಾಡ್ತಾ ಇದಾರೆ. ಇದ್ರ ಮಧ್ಯೆ ನೀವ್ ಹೇಗ್ ಜೀವನ ನಡೆಸ್ತಿದ್ರಿ?
ತುಂಬಾ ಕಷ್ಟ ಆಗುತ್ತೆ ಮೇಡಮ್. ಅವ್ರು ಇವ್ರ ಬಗ್ಗೆ ಹೇಳ್ತಾರೆ, ಇವ್ರು ಅವ್ರ ಬಗ್ಗೆ ಮಾಡ್ತಾರೆ. ಆದ್ರೆ ಜೀವನ ನಡ್ಸೋದು ತುಂಬಾ ಕಷ್ಟ ಇದೆ. ಏನ್ ಇಲ್ಲಿ ಬಿಸ್ನೆಸ್ ಇಲ್ಲ, ರೇಟ್ ಜಾಸ್ತಿ, ಗಾಡಿ ಹತ್ತಲ್ಲ ಯಾರೂನು. ಆಮೇಲೆ ಟೂ ವೀಲರ್ ಅವ್ರದ್ದು ಅವ್ರದ್ದೆಲ್ಲ ಹಾವಳಿ ಜಾಸ್ತಿ. ಜೀವನ ನಡ್ಸೋದೇ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಮೇಡಮ್.
ಸರ್, ಈಗ ದಿನಪೂರ್ತಿ ದುಡಿತೀರಾ ನೀವು? ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡಿತೀರಾ ಅಥವಾ ಅದಕ್ಕಿಂತ ಜಾಸ್ತಿನೂ ದುಡಿತೀರಾ? ಅದರಿಂದ ಬಂದಿರೋ ದುಡ್ಡಲ್ಲಿ ಜೀವನ ನಡೆಸೋದಕ್ಕೆ ಎಷ್ಟು ಮಟ್ಟಿಗೆ ಕಷ್ಟ ಆಗ್ತಾ ಇದೆ? ಯಾವ ರೀತಿಯಾಗಿ ನಿಮ್ಗೆ ಇತ್ತೀಚೆಗೆ ಈ ಆನ್ಲೈನ್ ಎಲ್ಲ ಬಂದಾದ್ಮೇಲೆ ನಿಮ್ಗೆ ಹೇಗ್ ನಡೀತಾ ಇದೆ?
ನಡೀತಾ ಇಲ್ಲ ಮೇಡಮ್. ಆನ್ಲೈನ್ ಇಂದ ಬಂದ್ಮೇಲೆ ಎಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಆಮೇಲೆ ನಾವ್ ಏನ್ ದುಡಿದ್ರು ಅಲ್ಲಿ ಪಿಕಪ್ ಹೋಗ್ತೀವಲ್ಲ, ಪಿಕಪ್ ಹೋಗಿ ಅಲ್ಲೇ ಗ್ಯಾಸ್ ದುಡ್ಡೆಲ್ಲ ಹೊಟ್ಟೋಗುತ್ತೆ ನಮ್ಗೆ. ಒಂದ್ಸತಿ ಮನೆ ಬಾಗ್ಲಿಗೆ ಹೋದ್ರೆ ಹೋಗಿ ಅಲ್ಲಿ ನಿಂತಿರ್ತೀವಿ, ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಒಂದ್ ಕಿಲೋಮೀಟರ್ ಹೋಗಿರ್ತೀವಿ, ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಅದಕ್ಕೇನ್ ಕ್ಯಾನ್ಸಲ್ ಚಾರ್ಜ್ ಕೊಡಲ್ಲ, ಏನು ಕೊಡಲ್ಲ. ಮೊದ್ಲಿನ ಜೀವನನೇ ಚೆನ್ನಾಗಿದೆ. ಈ ಆನ್ಲೈನ್ಗಿಂತ ಮೊದ್ಲು ಹೆಂಗೆ ನಾವು ರೋಡಲ್ಲಿ ಬಾಡಿಗೆ ಹೊಡ್ಕೊಂಡು ಮೀಟರ್ ಹಾಕ್ತಾ ಇದ್ವಿ ನೋಡಿ, ಅದೇ ಸೂಪರ್ ಆಗಿತ್ತು. ಇದು ಫುಲ್ ಲಾಸ್ ಇದು.
ಸರ್, ತಮ್ಮ ಹೆಸರು?
ಮುನಿವೀರಪ್ಪ.
ತಾವು ಏನ್ ಮಾಡ್ಕೊಂಡಿದ್ದೀರಾ ಸರ್?
ನಾವು ಅರವತ್ತನೇ ಇಸ್ವಿಯಿಂದ ಬರೀ ಆಟೋನೇ ಓಡಿಸ್ತಾ ಇದ್ವಿ.
ಬರೀ ಆಟೋನೇ ಓಡಿಸೋ ಪ್ಲಾನ ಮತ್ತೆ ಬೇರೆ ಏನಾದ್ರು?
ಬೇರೆ ಏನು ಮಲ್ಲೇಶ್ವರ ಮಾರ್ಕೆಟಲ್ಲಿ ಅಂಗಡಿ ಇತ್ತು, ಇವಾಗ ಕಾಂಪ್ಲೆಕ್ಸ್ ಕಟ್ತಾವ್ರೆ ಹದಿನೈದು ವರ್ಷದಿಂದ ಮುಚ್ಚಿಬಿಟ್ಟಿದ್ದಾರೆ.
ಹಾ, ಓಕೆ ಸರ್, ಈಗ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಮಾಡ್ತಾ ಇದ್ದಾರೆ.
ಎಲ್ಲ ಬೆಲೆ ಏರಿಕೆ, ಏನು ಸುಖ ಇಲ್ಲ. ನಾವು ಹುಡ್ದಾಗಿಂದ ಬೆಂಗಳೂರು ನೋಡಲಿಲ್ಲ ಈ ಥರ ಮೋಸ. ಒಂದು ರೋಡು ನ್ಯಾಯವಾಗಿಲ್ಲ. ಒಂದು ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಎರಡು ಅವರ್ ಬೇಕು ಟ್ರಾಫಿಕ್ಕು. ಹಾಂ, ಎಲ್ಲ ಬಸ್ ಫ್ರೀ ಮಾಡಿಬಿಟ್ಟು ಈ ಆಟೋದವ್ರಿಗೆ ತುಂಬ ಅಧ್ವಾನ ಮಾಡಿಬಿಟ್ರು. ಹಾಂ, ಮಕ್ಕಳು ಮರಿ ಸಾಕೋಕ್ಕಾಗಲ್ಲ, ದಿವ್ಸಕ್ಕೆ ಐನೂರು ರೂಪಾಯಿ ಮಾಡೋಕ್ಕಾಗಲ್ಲ, ನಮಗೆ ಪಿಂಚಿನ್ ಬರಲ್ಲ. ಹಾಂ, ಏನಿಲ್ಲ. ಆಟೋ ಓಡಿಸೋವರೆಗೂ ಓಡಿಸ್ಬೇಕು, ಆಮೇಲೆ ಮನಕ್ಕೆ ಬಿಟ್ಟು ಬರ್ತಾರೆ. ಆ ಥರ ಆಗೋಗ್ಬಿಟ್ಟಿದೆ. ಹಾಂ,
ಸರ್, ಈಗ ತಮ್ದು ಯಾವ ಏರಿಯಾ?
ನಮ್ಮದು ಮಲ್ಲೇಶ್ವರಂ.
ಈಗ ನೀವು ಆಟೋ ಓಡಿಸ್ತಾ ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ?
ನಾವು ಆಟೋ ಓಡಿಸಿದಾಗ ತುಂಬ ಚೆನ್ನಾಗಿತ್ತು. ಹದಿನೈದು ಒಂದು ರೂಪಾಯಿಗೆ ಐದೂವರೆ ಲೀಟ್ರ್ ಪೆಟ್ರೋಲ್ ಇತ್ತು. ಗಾಡಿ ಬೆಲೆ ನಾ ಐದು ಸಾವಿರ ಆರು ಸಾವಿರ ಇತ್ತು. ಇವಾಗ ಗಾಡಿ ಬೆಲೆ ನಾಲ್ಕು ಲಕ್ಷ ಆಗಿದೆ. ಆ ನಾಲ್ಕು ಲಕ್ಷ ಹಾಕಿದ್ರು ರಿಪೇರಿ ಜಾಸ್ತಿ, ರಿಪೇರಿ ಮಾಡೋಕೆ ದುಡ್ಡು ಕೊಡೋಕ್ಕಾಗಲ್ಲ. ಹಾಂ, ಟ್ರಾಫಿಕ್ಕು ತುಂಬ ಕಷ್ಟ ಆಗ್ತದೆ ಅಷ್ಟೆ.
ಸರ್, ದಿನಪೂರ್ತಿ ಎಷ್ಟು ದುಡಿತೀರಾ?
ಒಂದು ಐನೂರು ಆರುನೂರು ರೂಪಾಯಿ ಮಾಡೋಕ್ಕಾಗಲ್ಲ, ನಾನ್ನೂರು ರೂಪಾಯಿ ಗ್ಯಾಸ್ ಹಾಕಬೇಕು.
ಅದರಿಂದ
ಅದು ಹೋಗಿ ಒಂದು ಐನೂರು ರೂಪಾಯಿ ಮಾಡೋದೇ ಕಷ್ಟ ಆಗ್ಬಿಟ್ಟು
ಎಷ್ಟು ಉಳಿಯುತ್ತೆ ಒಂದಿನದಲ್ಲಿ ಎಲ್ಲ ಖರ್ಚು ತೆಗೆದು?
ಎಲ್ಲ ಹೋಗಿ ಒಂದು ನಾನ್ನೂರು ಐನೂರು ರೂಪಾಯಿ ಸುಳ್ಳು ಅಷ್ಟೇ.
ನಾನೂರ ಐನೂರು ರೂಪಾಯಲ್ಲಿ ನೀವು ಮನೇಲಿ ಇರೋದು ಎಷ್ಟು ಜನ, ಹೇಗ್ ಜೀವನ ಮಾಡ್ತೀರಾ?
ನಾವು ಇಲ್ಲ ಇಲ್ಲ ಮಕ್ಕಳೆಲ್ಲ ಆರು ಜನ ಎಲ್ಲ ಸಪ್ರೇಟ್ ಇದ್ದಾರೆ.
ಹಾ
ನಾನು ಮಗನ ಕಡೆ ಇದ್ದೀನಿ. ಮಿಸ್ಸಸ್ ಎಕ್ಸ್ಪೈರ್ಡ್ ಆಗ್ಬಿಟ್ರು, ಹದಿನೈದು ವರ್ಷ ಆಯಿತು, ಕ್ಯಾನ್ಸರು.
ಹಾ
ಏನು ಮಾಡೋದು, ಇರೋ ಮನೆ ಮಾರಿದೆ, ಮಿಸ್ಸಸ್ ಕ್ಯಾನ್ಸರ್ಗೆ ಖರ್ಚು ಮಾಡಿದೆ, ಏನು ಮಾಡೋದು,
ನೀವು ಈಗ ನೀವು ನಿಮ್ಮ ಮಗ ಇಬ್ಬರೇ ಇರೋದಾ?
ಮಗ ಸೊಸೆ ನಾವಿದ್ದೀವಿ.
ನೀವಿದ್ದೀರಾ. ಸೊ ಮನೆ ನಡಸಕ್ಕೆ ಈ ಐದ್ನೂರು ರೂಪಾಯಿ ಸಾಕಾಗುತ್ತಾ?
ಸಾಕಾಗಲ್ಲ, ಏನು ಮಾಡೋದು, ಎಷ್ಟು ಸಾಲ ಮಾಡು, ಸಾಲ ಮಾಡಿದ್ರೆ ಸಾಲಗಾರ ಕಾಟ.
ಏನು ಮಾಡೋಕ್ಕಾಗಲ್ಲ.
ಸರ್, ಈಗ ಎಲ್ಲದ ಬೆಲೆ ಏರಿಕೆ ಮಾಡಿದ್ದಾರೆ, ಅದ್ರ ಮಧ್ಯೆ ಆಟೋದವ್ರ ಜೀವನ ಹೇಗಿದೆ ಸರ್?
ಆಟೋದವ್ರ ಜೀವನ ಹೇಳಕ್ಕಲ್ಲ ಬಿಡಿ. ನಾವು ಮೀಟ್ರ್ ಚಾರ್ಜ್ ಜಾಸ್ತಿ ಮಾಡಬೇಡಿ, ಗ್ಯಾಸ್ ರೇಟ್ ಕಡಿಮೆ ಮಾಡಿ ಅಂತ ಕೇಳ್ತಾ ಇದೀವಿ. ಮೀಟ್ರ್ ಜಾಸ್ತಿ ಮೀಟ್ರ್ ಚಾರ್ಜು ಜಾಸ್ತಿ ಮಾಡ್ತಾ ಇಲ್ಲ, ಗ್ಯಾಸ್ ರೇಟು ಕಮ್ಮಿ ಮಾಡ್ತಾ ಇಲ್ಲ. ನಾವು ಗ್ರಾಹಕರಿಗೆ ತೊಂದರೆ ಆಯ್ತದೆ, ಮೀಟ್ರ್ ಜಾಸ್ತಿ ಮಾಡಬೇಡಿ, ಗ್ಯಾಸ್ ರೇಟ್ ಕಡಿಮೆ ಮಾಡಿ ಅಂತ ಕೇಳ್ತಾ ಇದೀವಿ.
ಈ ಕಡೆ ನೋಡಿ,
ಗ್ಯಾಸ್ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ.
ಗ್ಯಾಸ್ ರೇಟ್ ಜಾಸ್ತಿ ಮಾಡ್ತಿದ್ದಾರೆ, ಅದ್ರ ಮಧ್ಯೆ ನಿಮಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಸದ್ಯಕ್ಕೆ?
ನಮ್ಗಂತೂ ತುಂಬಾ ಸಮಸ್ಯೆ ಇದೆ. ಓಲಾ ಉಬರ್ ಇದು ರ್ಯಾಪಿಡೋ ಬೈಕಿಂದ ತುಂಬಾ ಸಮಸ್ಯೆ ಆಗ್ತಿದೆ.
ದಿನಕ್ಕೆ ಎಷ್ಟು ರೂಪಾಯಿ ದುಡಿತೀರಾ ಸರ್ ತಾವು?
ನಾವು ಬೆಳಿಗ್ಗೆ ಎಂಟು ಗಂಟೆ ಗಾಡಿ ಹತ್ತಿದ್ರೆ ಸಾಯಂಕಾಲ ಒಂಬತ್ತು ಗಂಟೆಗೆ ಮನೆಗೆ ಹೋಗೋದು. ಒಂದ್ ಸಾವಿರ ರೂಪಾಯಿ ಉಳಿಸೋದು ಕಷ್ಟ ಆಗುತ್ತೆ.
ಆ ಸಾವಿರ ರೂಪಾಯಲ್ಲಿ ದಿನ ಖರ್ಚು ದುಡ್ಡು ತೆಗೆದು ಸೇವಿಂಗ್ಸ್ ಅನ್ನೋದೇನಾದ್ರೂ ಮಾಡ್ತಾ ಇದ್ದೀರಾ ಹೇಗೆ ಸರ್?
ನಾವು ಓನ್ ಗಾಡಿ ಒಂದು ಸಾವಿರ ರೂಪಾಯಿ ಉಳಿಸ್ತೀವಿ, ಅದರಲ್ಲೇ ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ, ತಿಂಗಳಿಗೆ ಹತ್ತು ಸಾವಿರ ಲೋನ್ ಕಟ್ಟಬೇಕು, ಮಿಕ್ಕಿದ್ದು ನಮ್ಗೆ.
ಈಗ ಸದ್ಯಕ್ಕೆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವ್ರ ಮೇಲೆ, ರಾಜ್ಯ ಸರ್ಕಾರದವ್ರು ಕೇಂದ್ರ ಸರ್ಕಾರದ ಮೇಲೆ ಪೈಪೋಟಿ ಮೇಲೆ ಬೆಲೆ ಏರಿಕೆ ಮಾಡ್ತಿದ್ದಾರೆ
ಅದ್ರಲ್ಲೂ ಅದೇ ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ, ಇಬ್ರು ರೇಟ್ ಜಾಸ್ತಿ ಮಾಡ್ತಾವ್ರೆ, ಅವರು ಮಾಡ್ತಾವ್ರೆ, ಇವ್ರು ಮಾಡ್ತಾವ್ರೆ.
ಏರಿಕೆ ಬಗ್ಗೆ ಹೇಳ್ಬೇಕಂತಂದ್ರೆ ರಾಜ್ಯ ಸರ್ಕಾರನೂ ಮುಖ್ಯ ಮತ್ತು ಕೇಂದ್ರ ಸರ್ಕಾರನೂ ಆ, ಮುಖ್ಯ. ಯಾಕಂದ್ರೆ ಕೇಂದ್ರ ಸರ್ಕಾರ ಬಗ್ಗೆ ಡೀಸೆಲು ಪೆಟ್ರೋಲು ಅದ್ರಲ್ಲಿ ಕಡಿಮೆ ಮಾಡಲೇ ಇಲ್ಲ. ಆ, ಮತ್ತೆ ಎಲ್ಲ ಬೆಲೆ ಏರಿಕೆ ಮುಖ್ಯವಾಗಿ ಈ ಮಾರ್ಕೆಟ್ ಡಿಮಾಂಡ್ ಏನಂತಂದ್ರೆ ವೆಜಿಟೇಬಲ್ಸು ಅದ್ರ ಬಗ್ಗೆ ಏನು ಸರ್ಕಾರ
ಸರ್. ಈಗ ಎಲ್ಲದರ ದರವನ್ನ ಹೈಕ್ ಮಾಡಿದ್ದಾರೆ, ನಿಮಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ?
ಎಲ್ಲದ್ರ ಬಗ್ಗೆ ದರ ಹೈಕ್ ಮಾಡಿದ್ದಾರೆ, ಸಮಸ್ಯೆ ಆಗ್ತಾ ಇದೆ. ಯಾ- ಯಾವ್ದ್ರ ಬಗ್ಗೆ ಪ್ರತಿಯೊಂದ್ರ ಬಗ್ಗೆನೂ ರಾಜ್ಯ ಸರ್ಕಾರ ಗಮನ ಹರಿಸಿಲ್ಲ, ಕೇಂದ್ರ ಸರ್ಕಾರನೂ ಕೂಡ ಗಮನ ಹರಿಸಿಲ್ಲ. ಮುಖ್ಯವಾಗಿ ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕು, ಬೆಲೆ ಏರಿಕೆ ಬಗ್ಗೆ ಇಂಪಾರ್ಟೆನ್ಸ್ ಕೊಡಬೇಕು.
ಈಗ ಸರ್ಕಾರದವರು ಬೆಲೆ ಏರಿಕೆ ಮಾಡ್ಬಿಟ್ಟು ಕೇಂದ್ರದವರು ರಾಜ್ಯದವ್ರು ಮಾಡಿದ್ರು ಅಂತ ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ, ಇವ್ರು ಅವ್ರು ಮಾಡಿದ್ರಂತ ಪ್ರತಿಭಟನೆ ಮಾಡ್ತಾರೆ.
ಹೌದು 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 ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆದ್ರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮಧ್ಯಮ ರೈತರು ಮತ್ತೆ ಸಣ್ಣ ಬಡವರು ಮತ್ತೆ ಅವರೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಇದರಿಂದ ಬೆಲೆ ಏರಿಕೆ ಬಗ್ಗೆ ಆ, ಇದು ಸರ್ಕಾರ ರಾಜ್ಯ ಸರ್ಕಾರನೇ ಕ್ರಮ ಕೈಗೊಳ್ಬೇಕು.
ಭಾಳ ಅಂದ್ರೆ ಏನ್ರಿ, ಒಂದು ಹತ್ತು ರೂಪಾಯಿ ಐಟಮ್ ಎಲ್ಲ ಈಗ ಹದಿನೈದು ರೂಪಾಯಿ ಆಗೈತ್ರಿ. ಹತ್ತು ಹದಿನೈದು ರೂಪಾಯಿದ್ದು ಇಪ್ಪತ್ತು ರೂಪಾಯಿ ಆಗೈತಿ. ಭಾಳ ಭಾಳ ಎಲ್ಲ ದುಬಾರಿ ಆಗೈತ್ರಿ, ಎಲ್ಲ ದುಬಾರಿ ಆಗೈತಿ. ಆಮೇಲೆ ಎಲ್ಲದ್ರಾಗ ಬೆಲೆ ಏರಿಕೆ ಐತಿ ಬಿಡ್ರಿ, ಎಲ್ಲ ಏನು ಯಾವ್ದ್ರಾಗ ಕಡಿಮೆ ಇಲ್ಲ ಈಗ. ಆಮೇಲೆ ದುಡಿಮೆದು ಏನು ಇರೋದಿಲ್ಲ ರೀ. ಆದ್ರೆ ನಾವು ಏನು ಖರೀದಿ ಮಾಡ್ತೀವಲ್ಲ ಅದು ಭಾಳ ಬೇಡಿಕೆ ಭಾಳ ಏರಿಸಿ ಏರಿಸಿ ಬಿಟ್ರ ರೇಟ್ ಅದ್ರದ್ದು.
ಈಗ ರೀ ಸರ್, ಏರಿಕೆನ ಮಾಡ್ಯಾರ್ರಿ, ಅವ್ರ ಇವ್ರ ಮೇಲೆ ಹಾಕ್ತಾರೆ, ಇವ್ರು ಅವ್ರ ಮೇಲೆ ಹಾಕ್ತಾರೆ.
ಆ ಎಲ್ಲರ ಕಸ್ಕೊಳೋದು ನಮ್ದಲ್ರಿ, ಅವ್ರು ತಮ್ಮ ಕೈಲಿಂದ ಏನು ಹಾಕ್ತಾರನ್ರಿ, ಎಲ್ಲ ನಮ್ಮ ಕಸ್ಕೊಳದ ನಮ್ಗೆ ಕೊಡ್ತಾರ ಹೊಳ್ಳಿ. ಅವ್ರೇನು ಬೇರೆ ತಂದು ಎಲ್ಲಿ ಕೊಡೋದಲ್ರಿ. ಆಮೇಲೆ ನಮ್ದು ಎದ್ರ ಮ್ಯಾಗಾರ ರೊಕ್ಕ ತೊಗೊಂತಾರ, ಇದ್ರಾಗ ಕೊಡ್ತಾರೆ ರೀ. ಮತ್ತೆ ಎದ್ರದ್ದು ಕೊಡೋದಿಲ್ರಿ ಅವ್ರು. ಮತ್ತೆ ಏನಂತಾರ, ಎಲ್ಲ ನಮ್ದು ಫ್ರೀ ಅಂತಾರ. ಮತ್ತೆ ಅವ್ರು ಏ ನಾವು ಅಂದ್ ಕೊಟ್ಟಿವಿ, ನಾವು ಇದನ್ ಕೊಟ್ಟಿವಿ ಅಂತ ಹೇಳ್ತಾರ.
ನೀವು ಫ್ರೀ ಬೇಕಾಗಿತ್ತನ್ರಿ?
ಎದಕ್ ಬೇಕ್ರಿ ಫ್ರೀ? ಆರಾಮ್ ದುಡ್ದು ಉಂಡ್ರ ಅದೊಂದು ಮನುಷ್ಯ ಶಕ್ತಿ ಇರ್ತ, ಎಲ್ಲ ಚಲೋ ಇರ್ತ್ರಿ. ಏನೈತ್ರಿ ಅದು? ಏ ಕೆಲ ಮಂದಿ ಬಡವ ಮಂದಿಗೆ ಅನುಕೂಲ ಆಗತ್ತೆ ಬಿಡ್ರಿ, ಆದ್ರೆ ಎಲ್ಲಾ ಜನಕ್ಕೂ ಉಪಯೋಗ ಇಲ್ರಿ ಅದು.
ಈಗ ಡೆವಲಪ್ಮೆಂಟ್ ನೋಡ್ಕೋತ ಹೋದಾಗ ಎಷ್ಟ್ ಡೆವಲಪ್ಮೆಂಟ್ ಬಾಳ ಕಡಿಮೆ ಆಗ್ಯದ ಅನ್ನುವಂಥದ್ದು ಒಂದ್ ಕಡೆ ಮಾತು ಕೇಳಿ ಬಂತ್ರಿ.
ಹೌದ್ರಿ, ಡೆವಲಪ್ಮೆಂಟ್ ಕಮ್ಮಿ ಆಗೈತಿ.
ಅದನ್ ಮಾಡ್ಬೇಕಿತ್ತ ಸರ್ಕಾರ ಅಥವಾ ಬೆಲೆ ಇಳಿಕೆ ಮಾಡ್ಬೇಕಾ ಅಂತ ಹೇಳಿ.
ಬೆಲೆ ಇಳಿಕೆನ ಆಗ್ಬೇಕ್ರಿ, ಸ್ವಲ್ಪ ಡೆವಲಪ್ಮೆಂಟ್ನು ಆಗ್ಬೇಕ್ರಿ. ಯಾಕಂದ್ರ ಎಲ್ಲ ಒಂದ ಮಾಡ್ಕೊಂತ ಹೋದ್ರ ಇನ್ನೊಂದು ಹಾಳಾಗಿ ಹೋಗುತ್ತ, ಒಂದು ಅಷ್ಟ ಇದಾಗತ್ತ, ಮತ್ತೇನಿಲ್ರಿ ಅದ್ರಾಗ.
ಮ್ಯಾಮ್, ಒಂದ್ ಮಾತು ಹೇಳ, ಗೌರ್ಮೆಂಟ್ ಅಲ್ಲಿ ಯಾವುದೇ ಮಾಡ್ಲಿ, ಬಟ್ ಎಲ್ಲಾ ಇದನ್ನೇ ಇರೋದು. ಬಡವ್ರದ್ದು ನಾವು ಸಾಯ್ತಾ ಇದೀವಿ, ಅವ್ರು ಯಾರು ಸಾಯ್ತಾ ಇಲ್ಲ. ಎಲ್ಲಾ ರೇಟ್ ಏರಿಸ್ತವ್ರೆ. ಸೌಕರ್ಯ ಇರೋರು ಅವ್ರು ಅಲ್ಲೇ ಇರ್ತವ್ರೆ, ನಾವು ಎಲ್ಲಿದ್ರು ನಾವು ಇಲ್ಲೇ ಇರ್ತಾ ಇದ್ವಿ. ಅದು ಒ- ಒಟ್ಟಾಗಿ ನಾವು ಲಾಸ್ ಆಗ್ಬೇಕು, ಅವ್ರದ್ದು ಏನು ಲಾಸ್ ಇಲ್ಲ ಮೇಡಮ್. ಯಾವ ಸರ್ಕಾರ ನಮ್ಗೆ ಏನು ಮಾಡಿಲ್ಲ ಮೇಡಮ್. ಯಾವ್ದು congress ಬರ್ಲಿ, ಬಿಜೆಪಿ ಬರ್ಲಿ, ನಮ್ಗೆ ಏನ್ ಕೊಟ್ಟಿದ್ದು ಅಲ್ಲ, ನಮ್ಗೇನ್ ತಿಂದಿದ್ದು ಅಲ್ವಾ, ಕರೆಕ್ಟಾ? ಅದಕ್ಕೋಸ್ಕರನೇ ಮ್ಯಾಮ್ ಒಂದೇ ಹೇಳ್ತಾ ಇರೋದು, ನಮ್ಮ ಬಡವ್ರಿಗೆ ನಮ್ದು ನಮ್ದೇ ಆದ ಒಂದು ಹಕ್ಕು ಕೊಟ್ರೆ ಅದು ಚೆನ್ನಾಗಿರುತ್ತೆ. ಇವಾಗ ಹಾಲಿನ ರೇಟ್ ಏರಿಸಿದ್ರು, ಇನ್ ಮುಂದೆ ಮತ್ತೆ ಆ ಇದ್ರ ರೇಟ್ ಏರಿಸ್ತಾರೆ. ಅದಕ್ಕೆ ನಾವೇನ್ ಮಾಡಕ್ಕಾಗಲ್ಲ ಮ್ಯಾಮ್.
ಸರ್, ಈಗ ಬೆಲೆ ಏರಿಕೆ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ಹಾಲಿನ ಬೆಲೆ ಅಲ್ಲ, ಮಾಡಂಗಿಲ್ಲ, ರೈತರು ಬಹಳ ಕಷ್ಟ ಇದೆ, ಏನ್ ಮಾಡ್ಲಿಕ್ಕೆ ಆಗ್ತದೆ ಈಗ? ಅವ್ರು ಮಾಡಿದ್ದಾರೆ ಅಂತಂದ್ರೆ ಈಗ ಎಲ್ಲ ಇದನ್ನು ಕೊಡ್ತಾ ಇದಾರಲ್ಲ, ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅದನ್ನೆಲ್ಲ ಕೊಡ್ತಾ ಇದಾರಲ್ಲ, ಅವ್ರು ಎಲ್ಲಿಂದ ತರ್ತದೆ ಸರ್ಕಾರ? ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಿ ಅವರು ಕೊಡ್ತಾ ಇದ್ದಾರೆ. ಈ ಬಸ್ಸಲ್ಲಿ ಫ್ರೀ ಮಾಡಿದ್ದಾರೆ, ಆದ್ರೆ ಈಗ ಎಲ್ಲಿಂದ ಕೊಡ ಬರುತ್ತೆ ಅವರಿಗೆ ದುಡ್ಡು? ಇದನ್ನೆಲ್ಲ ಹೆಚ್ಚಿಸ್ಬೇಕು, ಅವರು ಕೊಡ್ತಾ ಇರ್ಬೇಕು, ಏನೋ ಒಂದು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಸರ್ಕಾರ. ಆ ರೀತಿ ನಡೀತಾ ಇದೆ.
ಅದಕ್ಕೆ ಅಂತ ಹೇಳಿ ಬಡವ್ರ ಮೇಲೆ ಒಂದ್ ರೀತಿಲಿ ಹೊರೆ ಆಗ್ತಾ ಇಲ್ವಾ?
ಅದು ಮಾಮೂಲಿ ಸಹಜ ಆಗಿದೆ, ಯಾವ್ದು ಆಗ್ತಾ ಇಲ್ಲ. ಮಾಮೂಲಿ ಅದು ಯಾವ ಪಾರ್ಟಿ ಬಂದ್ರು ಹಾಕೇ ಹಾಕ್ತಾರೆ. ಈವನ್ ಬಿಜೆಪಿ ಬಂದ್ರು ಹಾಕೋದಿಲ್ವೇ, ಹಾಕ್ತಾರೆ. ಯಾವ್ದೋ ಒಂದು ಕಾರಣ ಹೇಳ್ತಾರೆ, ಮುಂದ್ ಮೇಲೆ ಹಾಕ್ತಾರೆ. ಇವರು ಹಾಲಿನ ಮೇಲೆ ಹಾಕ್ತಾರೆ, ಡೀಸೆಲ್ ಮೇಲೆ ಹಾಕ್ತಾರೆ, ಅವರು ಬೇರೆ ರೀತಿಯಲ್ಲಿ ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹಾಕ್ತಾ ಇರ್ತಾರೆ.
ಈಗ ಅವರು ಬೆಲೆ ಏರಿಕೆ ಮಾಡಿದ್ದಾರೆ, ಇವರು ಏರಿಕೆ ಮಾಡಿದ್ದಾರೆ, ಅವ್ರವರೇ ಮಾಡ್ಬಿಟ್ಟು ಈಗ ಪ್ರತಿಭಟನೆ ಮಾಡೋದಕ್ ಮುಂದಾಗಿದ್ದಾರೆ.
ಏನೋ ಮಾಡ್ಲಿ, ಅಲ್ಲ ಪ್ರತಿಭಟನೆ ಮಾಡ್ಬಿಟ್ರೆ ಏರಿಕೆ ಆಗೋದೇನು ಇಳಿಸೋದಿಲ್ವಲ್ಲ, ಇಳಿಸ್ತಾರೆ. ಏನು ಮೂರು ರೂಪಾಯಿ ಜಾಸ್ತಿ ಮಾಡ್ತಾರೆ, ಒಂದ್ ರೂಪಾಯಿ ಇಳಿಸ್ತಾರೆ ಅಷ್ಟೇ ತಾನೇ. ಆದ್ರೂ ಕೂಡ ಏರಿಕೆ ಏರಿಕೆನೆ, ಅದನ್ನೇನು ಮಾಡ್ಲಿಕ್ಕೆ ಆಗಲ್ಲ. ಜನ ಸುಮ್ಮನೆ ಪ್ರತಿಭಟನೆ ಏನ್ ಪ್ರೇ- ಮಾಡ್ಕೊಂಡು ಪ್ರಯೋಜನ ಬರೋದಿಲ್ಲ. ಐದು ರೂಪಾಯಿ ಹೆಚ್ಚಿಸ್ತಾರೆ, ನಾಳೆ ಮೂರು ರೂಪಾಯಿ ಇಳಿಸ್ತಾರೆ, ಇಲ್ಲ ಎರಡು ರೂಪಾಯಿ ಇಳಿಸ್ತಾರೆ, ಏನ್ ಪ್ರಯೋಜನ? ಆದ್ರೂ ಕೂಡ ಏರಿಕೆ ಆಯ್ಕೆ ಆಯ್ತಾ? ಅದು ಅರ್ಧ ಹೆಚ್ಚಿಸ್ತಾರೆ, ಅರ್ಧ ಇಳಿಸ್ತಾರೆ, ಇಷ್ಟೇ ಆಗೋದು. ಯಾರು ಬಂದ್ರು ಇದೇ, ನಮ್ಮನೆ ಬರೋ ರೈತರು ಇದೇನೆ, ಏನು ಮಾಡ್ಲಿಕ್ಕೆ?
ನೀವು ರೈತರ ಸರ್?
ಹೌದೌದು, ನಾವು ರೈತರ ಮಕ್ಕಳೇ.
ಈಗ ಸಾಲ ಮನ್ನಾ ಎಷ್ಟೋ ವರ್ಷ ಆಯ್ತು, ರೈತರಿಗೆ ಏನಾದ್ರು ನೀಡ್ಬೇಕು ಅಂತಂದ್ರೆ ಏನ್ ಬೇಡಿಕೆ ನೀವು ಕೇಳ್ಕೊತೀರಾ ಸರ್ಕಾರ?
ಏನ್ ನಮ್ಗೆ ಅಟ್ಲೀಸ್ಟ್ ಒಂದು ಸಣ್ಣ ರೈತರಿಗೆ ಒಂದು ಲಕ್ಷ ಎರಡು ಲಕ್ಷ ಒಳಪಟ್ಟಿರೋರಿಗೆ ಬೇಕಾದ್ರೆ ಅದನ್ನ ಸಾಲನ ಮನ್ನಾ ಮಾಡಿದ್ರೆ ನಾವು ಉಳ್ಕೊಂತೀವಿ ಪಾಪ ನಾವು. ಯಾಕೆಂದ್ರೆ ಆ ಇದ್ರ ಸಣ್ಣ ಪಣ್ಣ ಮನೆ ಕಟ್ಸಕ್ಕೆ ನಾವು ಲೋನ್ ತಗೊಂಡಿರ್ತೀವಿ, ಅದನ್ನ ಮನ್ನಾ ಮಾಡಿದ್ರೆ ನಮ್ಗೆ ಎಷ್ಟೋ ಸಂತೋಷ ಅಲ್ವಾ? ಆ ತರ ತಗೋತೀವಿ. ಆಮೇಲೆ ಬೆಳೆ ಸಾಲ ತಗೋತೀವಿ, ಐವತ್ತು ಸಾವಿರ ಒಂದ್ ಲಕ್ಷ ಹಂಗೆ ತಗೋತೀವಿ. ಅದನ್ನ ನಮ್ಗೆ ಮನ್ನಾ ಮಾಡ್ಬಿಟ್ರೆ ನಮ್ಗೆ ಎಷ್ಟೋ ಬುಡ ಬುಡ ಪುಣ್ಯಾತ್ಮ ಇಂಥ ಸರ್ಕಾರ ಬಂದು ಮನ್ನಾ ಮಾಡಿದಾನೆ, ನಾವು ಅದನ್ನ ನೆನ್ಸ್ಕೊಂತೀವಿ ಅದನ್ನ.
ಏನ್ ಹೇಳ್ಬೇಕು ಅಂದ್ರೆ, ಈ ಬೆಲೆ ಏರಿಕೆಯಿಂದ ಸಾಮಾನ್ಯ ಮನುಷ್ಯರಿಗೆ ಎಫೆಕ್ಟ್ ಆಗ್ತಾನೆ ಇದೆ. It's all because of his political game ಇದು. ಅವ್ರವ್ರ ಬೆಳೆ ಬೇಯಿಸ್ಕೊಳ್ಳೋಕೆ ಜನ ಜನಗಳನ್ನ ಮುಟ್ಟಾಳರು ಮಾಡ್ತಾರೆ. First of all, common man has to become intelligent. Vote ಹಾಕೋಕ್ ಮುಂಚೆ ಯೋಚನೆ ಮಾಡ್ಬೇಕು. ಅವರು ಕಳ್ರೆ, ಇವರು ಕಳ್ರೆ, ಯಾರೇನು ಸಾಮಾನ್ಯವರು ಏನಿಲ್ಲ. ಬಟ್ ಅವ್ರೇನ್ ಮಾಡ್ತಾರೆ, ಅವ್ರು ಬಂದಾಗ ಅವ್ರು ಆಡ್ತಾರೆ, ಇವ್ರು ಬಂದಾಗ ಇವ್ರು ಆಡ್ತಾರೆ. ಮುಂದೆ ಹೆಂಗಿರ್ತಾರೆ, ರಾತ್ರಿ ಎಲ್ಲ ಸೇರಿ ಒಟ್ಟಿಗೆ ಆರಾಮಾಗಿರ್ತಾರೆ ಅವರು. So the sufferer will be the common man.
Sir, ಈಗ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಆಗ್ತಾ ಇದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಮೇಡಮ್, ತುಂಬಾನೇ ಎಲ್ಲದು ಪ್ರತಿಯೊಂದರಲ್ಲೂ ಜಾಸ್ತಿ ಆಗಿದೆ. ಜೀವನ ನಡೆಸೋದೇ ಕಷ್ಟ ಆಗಿದೆ ಮೇಡಮ್. ಈ ರೀತಿ ನಮ್ಗೇನು ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಗಿದೆ, ಈ ರೀತಿ ನಾನು ವ್ಯವಸ್ಥೆ ನೋಡಿರ್ಲಿಲ್ಲ. ಎರಡು ರೂಪಾಯಿ ಕೊಟ್ಟರು ಹನ್ನೆರಡು ರೂಪಾಯಿ ಕಿತ್ಕೋತಾ ಇದಾರೆ. ತುಂಬಾನೇ ಸಮಸ್ಯೆ ಮೇಡಮ್, ಜೀವನ ನಡೆಸೋದು ತುಂಬಾ ಕಷ್ಟ ಆಗಿದೆ. ಇಲ್ಲಿ ಬಾಡಿಗೆ ಕಟ್ಕೊಂಡು ಹತ್ತು ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಕಟ್ಕೊಂಡು ಜೀವನ ನಡೆಸೋದು ಕಮ್ಮಿ ಅಂದ್ರೆ ಇವತ್ತಿನ ಸ್ಥಿತಿನಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಬೇಕು ಜೀವನ ನಡ್ಸ್ಕೊಂಡು ಹೋಗಕ್ಕೆ ಕಷ್ಟಪಟ್ಟು. ಮಕ್ಳು ಗಿಕ್ಳು ಓದಿಸ್ತೀನಿ ಅಂದ್ರೆ ಯಾವ್ದಾರು ತರಬೇಕು ಹಾಕ್ಬೇಕು, ಬಿಟ್ರೆ ಇವತ್ತಿನ ದಿವಸದಲ್ಲಿ ಜೀವನ ನಡೆಸೋದು ತುಂಬಾ ಕಷ್ಟ ಆಗುತ್ತೆ
ಈಗ ಕೊನೆಯದಾಗಿ ಏನಂದ್ರೆ ಸರ್, ಈಗ ಸರ್ಕಾರಗಳು ಎರಡು, ಕೇಂದ್ರದವರಾಗಿರ್ಬೋದು ರಾಜ್ಯದವರಾಗಿರ್ಬೋದು, ಈ ರೀತಿಯಾಗಿ ಬೆಲೆ ಏರಿಕೆ ಮಾಡಿ ನೀವು ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಮೇಡಮ್? ಅದೇ ಅವ್ರ ಮೇಲೆ ಇವರು, ಇವ್ರ ಮೇಲೆ ಆಡಾಡ್ತಾರೆ. ಸದ್ಯ ಪರಿಸ್ಥಿತಿನಲ್ಲಿ ಇವ್ರು ತುಂಬಾನೇ ಜಾಸ್ತಿ ಮಾಡಾಕ್ ಬಿಟ್ಟಿದ್ದಾರೆ ಮೇಡಮ್. ಈ ರೀತಿ ಯಾವಾಗ್ಲೂ ಮಾಡಿರ್ಲಿಲ್ಲ ಮೇಡಮ್. ಪ್ರತಿಯೊಂದ್ರಲ್ಲಿ, ಒಂದ್ರಲ್ಲ, ಪ್ರತಿಯೊಂದ್ರಲ್ಲಿ, ಇಂಥದ್ರಲ್ಲಿ ಮಾಡಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದ್ರಲ್ಲೂ ಜಾಸ್ತಿ ಮಾಡಿದ್ದಾರೆ. ಯಾವ ರೀತಿ ನಡ್ಸೋದು ಜೀವನ? ಪ್ರತಿಯೊಂದ್ರಲ್ಲಿ, ಒಂದ್ರಲ್ಲಿ ಯಾವ್ದ್ರಲ್ಲೂ ಬಿಟ್ಟಿಲ್ಲ. ಒಂದ್ ಇನ್ನೂರ್ ಎಮ್ ಎಲ್ ಮೊಸರು ಪ್ಯಾಕೆಟ್ ತಗೋತೀನಿ ಅಂದ್ರೆ ಹದ್ನಾಲ್ಕು ರೂಪಾಯಿ. ಏನ್ ಜೀವನ ನಡ್ಸೋದು ಮೇಡಮ್? ಹಾ, ದಿನಕ್ಕೆ ಒಂದ್ ಅರ್ಧ ಲೀಟರಿಂದ ಒಂದ್ ಲೀಟರ್ ಮೊಸರು ಹಾಲ್ ಬೇಕು. ಏನ್ ಜೀವನ ನಡ್ಸೋದು? ದಿನಕ್ಕೆ ಮಿನಿಮಮ್ ಒಂದ್ ಎರಡ್ ಮಕ್ಳು ಸಾಕೊಂಡು ಹೋಗ್ತೀನಿ ಅಂತ ನಾನೂರಿಂದ ಐನೂರು ರೂಪಾಯಿ ಬೇರೆ ಊಟ ತಿಂಡಿದ್ದು ಬಾಡಿಗೆ ಅವು ಇವೆಲ್ಲ ಬಿಟ್ಟು ನಾನೂರು ರೂಪಾಯಿ ಖರ್ಚು ಬೇಕು. ಏನ್ ಜೀವನ ನಡ್ಸೋದು? ತುಂಬಾ ಕಷ್ಟ ಇದೆ.
ಓಟ್ ಹಾಕೋವಾಗ ಅದು ಫ್ರೀ ಇದು ಫ್ರೀ ಅಂತೆಲ್ಲ ಹೇಳ್ತಾರೆ. ಕೆಲವರು ನಂಬ್ಕೊಂಡು ಹಾಕ್ತಾರೆ, ಹಾಕದ್ಮೇಲೆ ಎಲ್ಲ ಏರಿಸ್ತಾರೆ ಮೇಡಮ್. ಬುದ್ಧಿ ಯೋಚನೆ ಮಾಡ್ಬೇಕು, ಯಾರು ಸುಮ್ನೆ ಕೊಡಲ್ಲ. ಏನೋ ನಾನು ಆಫರ್ ಮಾಡ್ತಾ ಇದೀನಿ ಅಂದ್ರೆ ಅಲ್ಲಿ ಏನೋ ತಗೊಂತಾರೆ ಅಂತ ಅರ್ಥ. ಅಷ್ಟನ್ನ ಅರ್ಥ ಮಾಡ್ಕೊಂಡ್ರೆ ಜನ ನಿಜವಾಗ್ಲೂ ಗೊತ್ ವೇಸ್ಟ್ ಓಟ್ ಹಾಕಲ್ಲ. ಸುಮ್ ಸುಮ್ ಸುಮ್ನೆ ಯಾರು ಕೊಡ್ತಾರೆ ಮೇಡಮ್? ಇವಾಗ ನಾನೇ ನಿಮ್ಗೆ ಏನೋ ಕೊಡ್ತೀನಿ, ನಾನು ಕೊಡ್ತಾ ಇದೀನಿ ಅಂದ್ರೆ ಏನೋ ಉದ್ದೇಶ ಇರುತ್ತೆ ತಾನೇ ಮೇಡಮ್. ಫ್ರೀ ಯಾರು ಕೊಡ್ತಾರೆ ಮೇಡಮ್? ಅಷ್ಟನ್ನ ಅರ್ಥ ಮಾಡ್ಕೊಂಡ್ರೆ ಇದು ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ.
ಮ್ಯಾಮ್? ಸದ್ಯಕ್ಕೆ ಫ್ರೀ ಆಗಿ ಸಿಕ್ಕಿರೋದನ್ನ ಉಪಯೋಗ ಆಗ್ತಾ ಇದೆಯಾ ಜನಕ್ಕೆ? ನೀವು ಯೂಸ್ ಮಾಡ್ಕೋತಾ ಇಲ್ವಾ?
ಇಲ್ಲ ಮೇಡಮ್, ಎಲ್ಲರೂ ಉಪಯೋಗಿಸ್ಕೊಳಲ್ಲ ಮೇಡಮ್, ಕೆಲವ್ರು ಮಾತ್ರ. ಎಲ್ಲರಿಗೂ ಎಲ್ಲ ಟೈಮ್ ಅವಶ್ಯಕ. ಎಲ್ಲರೂ ಬಸ್ಸಲ್ಲೇ ಓಡಾಡಲ್ಲ, ಎಲ್ಲರೂ ಎಲ್ಲರಿಗೂ ಎರಡ್ ಸಾವಿರ ಸಿಕ್ಕಲ್ಲ. ಸರಿ ಮ್ಯಾಮ್, ಈ ಕಡೆ ಎರಡ್ ಸಾವಿರ ಕೊಡ್ತಾ ಇದಾರೆ, ಆ ಕಡೆ ಎಷ್ಟೊಂದು ಎಳಿತಾ ಇದಾರಲ್ಲ ಮೇಡಮ್. ಸುಮ್ನೆ ನೋಡೋದಕ್ಕೆ ಎರಡ್ ಸಾವಿರ ಕೊಟ್ರು.
ಮೇಡಮ್ ಇನ್ನೊಂದೇನಂದ್ರೆ ಈಗ ಸರ್ಕಾರಗಳು ಏನ್ ಮಾಡ್ತಾ ಇದಾವೆ, ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಮೇಲೆ ಹಾಕಿ ಅವ್ರವ್ರ ವಿರುದ್ಧ ಅವರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಎರಡು ಕಡೆಯಿಂದ ಬೆಲೆ ಏರಿಕೆ ಮಾಡಿದ್ದಾರೆ. ಇದನ್ನ ನೋಡಿದಾಗ ತಮಗೆ ಏನ್ ಅನ್ಸುತ್ತೆ?
ಏನು ಮೇಡಮ್, ಅವ್ರವ್ರಿಗೆ ಗೊತ್ತು ಮ್ಯಾಮ್. ಹೆಂಗ್ ಒಟ್ನಲ್ಲಿ ಏರಿಕೆ ಆಗ್ತದೆ ಮೇಡಮ್, ಅದ್ರ ಮೇಲೆ ಗೊತ್ತಾಗ್ತಾ ಇಲ್ಲ ನನ್ಗೆ ಏನ್ ಹೇಳ್ಬೇಕು. ಒಟ್ನಲ್ಲಿ ಜನರಿಗೆ ಮೋಸ ಮಾಡ್ತಾ ಇದಾರೆ ಅಷ್ಟು ಮಾತ್ರ ನಿಜ. ನಮ್ ಜನರು ಏನ್ ಮಾಡ್ತಾರೆ ಅಂದ್ರೆ ಫ್ರೀ ಅದನ್ನ ನೋಡ್ತಾರೆ ಅಷ್ಟೇ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಜನರ ಮೇಲೆ ಬೆಲೆ ಏರಿಕೆ ಹೊರೆ ಬೀಳ್ತಾ ಇರುವಂತದ್ದು ಅನ್ನುವಂಥದ್ದು ಒಂದಷ್ಟು ಜನರ ಮಾತಾಗಿರುವಂತದ್ದು. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಚೆಕ್ ಬೌನ್ಸ್ ಅಂದ್ರೆ ಏನು ಅಂತ ಹೇಳ್ತೀರಾ ಸರ್?
ಹಿಂದಿನಿಂದನೂ ಕೂಡ ಈ ಚೆಕ್ ಬೌನ್ಸ್ ವಿಚಾರಗಳಲ್ಲಿ ಸಾಕಷ್ಟು ಜನ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ.
ಅಮೌಂಟ್ ಕೊಡುವಂತ ಸಂದರ್ಭದಲ್ಲಿ ಆತ ಬೇಕು ಅಂತಾನೆ ಮಿಸ್ ಮ್ಯಾಚ್ ಮಾಡಿದ್ರೆ ಸೈನ್,
ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಹಣ ಕೇಳೋದಕ್ಕೆ ಬಂದಾಗ ಆ ಚೆಕ್ನಲ್ಲಿ ಸಹಿಯನ್ನ ಫಸ್ಟ್ ನಾವು ನೋಡ್ಬೇಕಾಗುತ್ತೆ.
ಕೋರ್ಟೆ ಕೂಡ ಆತ ಆರೋಪಿ ಅಂತ ಹೇಳಿರತ್ತೆ, ಆತನನ್ನ ಅರೆಸ್ಟ್ ಮಾಡಬೇಕು ಅಂತ ಎನ್ ಬಿ ಡಬ್ಲ್ಯೂ ಕೂಡ ಇಶ್ಯೂ ಮಾಡಿರುತ್ತೆ.
ಅವನ್ನ ಬಂಧನ ಮಾಡೋದಕ್ಕೆ, ಅರೆಸ್ಟ್ ಮಾಡೋದಕ್ಕೆ ವಾರೆಂಟ್ ಇದ್ದರೆ ಸಹಿತ, ಎನ್ ಬಿ ಡಬ್ಲ್ಯೂ ಇದ್ರೂ ಸಹಿತ ಪೊಲೀಸ್ನವರು ಕೆಲವು ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ.
ಚೆಕ್ ನ ಇಸ್ಕೊಂಡಿರ್ತೀವಿ, ಅದನ್ನ ಲ್ಯಾಪ್ಸ್ ಮಾಡಿಸೋದು, ಚೆಕ್ ಇದು ಕಳೆದೋಗಿದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡೋದು, ಈ ರೀತಿ ಹೆಂಗ್ ಮಾಡಿದಾಗ ನಾವೇನ್ ಮಾಡ್ತೀವಿ?
ಯಾವತ್ತು ಅದು ಚೆಕ್ ಡೇಟ್ ಕೊಟ್ಟಿರ್ತಾನೆ, ಆ ಡೇಟು ಮುಗಿಯೋದಕ್ಕಿಂತ ಮುಂಚೆನೆ ಬ್ಯಾಂಕಿಗೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಟ್ಬಿಡ್ತಾನೆ, ನನ್ನ ಚೆಕ್ ಕಳೆದೋಗ್ಬಿಟ್ಟಿದೆ ಅಂತ.
ಕಳೆದೋಗಿದೆ. ಚೆಕ್ ಬೌನ್ಸ್ ಕೇಸ್ ಅಂದ್ರೆ ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡುವಂತ ಬಹುತೇಕ ಚಾನ್ಸಸ್ ಜಾಸ್ತಿ. ಬಟ್ ಎಷ್ಟು ಸ್ಟ್ರಾಂಗ್ ಆಗಿದೆಯಾ ಸರ್ ನಿಜಕ್ಕೂ ಕೂಡ ಇಲ್ಲಿರುವಂತ ಕಾನೂನು?
Negotiable Instrument Act eighteen eighty one ಪ್ರಕಾರ ಏನು ಆರೋಪಿಗೆ ಶಿಕ್ಷೆ ಆಗುತ್ತೆ ಅದನ್ನು ಅನುಭವಿಸ್ಲೇಬೇಕಾಗುತ್ತೆ.
My lord ವೀಕ್ಷಿಸಿ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಮಾಹಿತಿ. ಕೃಷಿ ಋಷಿ ವೀಕ್ಷಿಸಿ ಬೆಳಿಗ್ಗೆ ಆರು ಐವತ್ತೇಳಕ್ಕೆ. ಭಕ್ತ ಕೋಟಿಯ ಕೈ ಹಿಡಿದು ಮೇಲೆತ್ತುತ್ತಿರುವ ಪುಣ್ಯಕ್ಷೇತ್ರಗಳು. ಭಕ್ತರ ಪಾಲಿಗೆ ಆ ಕ್ಷೇತ್ರಗಳು ಭೂಲೋಕದ ಸ್ವರ್ಗ. ಪ್ರಭಾತಂ ಇದು ಮಹಾಕ್ಷೇತ್ರಗಳ ಪುಣ್ಯದರ್ಶನ. ಪ್ರಭಾತಂ ವೀಕ್ಷಿಸಿ ಬೆಳಿಗ್ಗೆ ಆರು ಇಪ್ಪತ್ತೇಳಕ್ಕೆ.
ಬ್ರೇಕ್ ನ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಸರ್, ಈಗ ಸದ್ಯಕ್ಕೆ ಬೆಲೆ ಏರಿಕೆ ಆಗಿದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಬೆಲೆ ಏರಿಕೆ ಬಗ್ಗೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಜನಸಾಮಾನ್ಯರು ಲೋಕಲ್, ಹೌದಾ? ಏನು ಸಂಸಾರ ಮಾಡೋಕ್ಕಾಗತ್ತೆ ಇಲ್ಲಿ? ದಿವಸ ದಿವಸ ಒಂದೊಂದು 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 ಬೆಲೆ, ಯಾವ ದಿವಸ ಯಾವ್ದು ಬೆಲೆ ಏರಿಕೆ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಜನಗಳಿಗೆ. ಬಸ್ದು ಆಗ್ಬೋದು, ತರಕಾರಿ ಆಗ್ಬೋದು, ಈರುಳ್ಳಿ ಆಗ್ಬೋದು, ಯಾವುದು ಅನ್ನೋದು ಜನಗಳಿಗೆ ತಲೆ ಕೆಟ್ಟಬೇಕು, ಆ ಥರ ಪರಿಸ್ಥಿತಿ ಇದೆ ಇವತ್ತಿನ ದಿವಸ. ಯಾವುದು ಕಾರಣ ಇದಕ್ಕೆ?
ಈ ಗೌರ್ಮೆಂಟ್ನವರೇ ಮಾಡ್ತಾ ಇದ್ದಾರೆ. ಆ ಕಡೆ ಫ್ರೀ ಕೊಡ್ತಾರೆ, ಈ ಕಡೆ ರೇಟ್ ಜಾಸ್ತಿ ಮಾಡ್ತಾರೆ. ಈ ಥರ ಎಲ್ಲ ಯಾವ್ದಕ್ಕೆ ಮಾಡಬೇಕು ಹಲವರ? ಒಂದು ಮಿಡಲ್ ಕ್ಲಾಸ್ ಅವ್ರಿಗೆ ಆಗಲಿ, ಬಡವ್ರಿಗೆ ಆಗಲಿ ಒಂದು ಅನುಕೂಲ ಆಗೋದು, ಏನು ಅನುಕೂಲ ಆಗೋದು ನೋಡ್ಬೇಕಲ್ವರ? ದೊಡ್ಡ ದೊಡ್ಡ ವ್ಯಕ್ತಿಗಳ ಅನುಕೂಲ ಆಗ್ತಾ ಇದೆ ಹೊರತು ಲೋಕಲ್ ಬಡವ್ರಿಗೆ ಅನ್ನೋದು ಏನೂ ಇಲ್ಲ. ಇದು ಪ್ರಯೋಜನ ಇದರಿಂದ ಏನು ಜೀವನ ಮಾಡ್ತಾರೆ ಅನ್ನೋದೇ ಅರ್ಥ ಆಗಲ್ಲ. ಇದು ಮುಂದಕ್ಕೆ.
ಓಕೆ ಓಕೆ ಸರ್. ಸರ್ ಈಗ ತಾವೇನ್ ಹೇಳ್ತೀರಾ ಸರ್ ಸದ್ಯದ ಪರಿಸ್ಥಿತಿಯನ್ನು ನೋಡೋದಾದ್ರೆ?
ಈಗ ಎಲ್ಲಾನು ರೇಟ್ ಜಾಸ್ತಿ ಆಗ್ತಾ ಇದೆ ಮೇಡಮ್. ಈಗ ಸೊ ಮಧ್ಯವರ್ಗದ ಜನರು ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಈಗ ಅವರು ಇವಾಗ ದಿನ ದಿನ ತೊಗೊಂಡು ಸಂಪಾದನೆ ಮಾಡೋದ್ರಲ್ಲಿ ಏನು ಉಳಿತಾ ಇಲ್ಲ ಪಾಪ ಅವ್ರಿಗೆ. ಎಲ್ಲ ಈ ಬೆಲೆ ಏರಿಕೆ ಆಗ್ತಾ ಇದ್ರೆ ಅವ್ರು ಭಾಳ ಜೀವನ ಕಷ್ಟ ಇದೆ, ಇನ್ನು ಮುಂದೆ ಕಷ್ಟ ಇದೆ ಮೇಡಮ್.
ಸರ್ ತಾವೇನು ಹೇಳ್ತೀರಾ?
ನಾವು ಏನ್ ಹೇಳಲ್ಲ ನೋಡಿ, ಹೆಂಗೋ ಒಂದ್ ನಡೀತಾ ಇದೆ, ಎಲ್ಲರ ಜೀವನ ನಡೀತಾ ಇದೆ, ನಡೀತಾ ಇಲ್ಲ ಅಂತ ಇಲ್ಲ. ಜಾಸ್ತಿ ಆಗಿದ್ರು ನಡೀತಾ ನಡೀತಾ ಇದ್ದಾರೆ. ಇದು ಜೀವನ ಜೀವನ ಕಮ್ಮಿ ಇದ್ರೂ ನಡೀತಾ ಇದೆ. ಬಡವ್ರದ್ದು ಹೆಂಗೋ ಒಂದ್ ಜೀವನ ಮಾಡ್ತಾ ಇದ್ದಾರೆ ನೋಡಿ. ಇದು ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಒಂದೇ ಒಂದ್ ವಿಷಯ ಹೇಳ್ತಾ ಇದ್ದೀನಿ. ಇದು ನಮ್ ನಮ್ ರಜೆ ಇದಕ್ಕಿಲ್ಲ, ಸರ್ಕಾರಕ್ಕಿಲ್ಲ, ಸೆಂಟ್ರಲ್ ಸರ್ಕಾರಕ್ಕೆ ಹೇಳ್ ಹೇಳಕ್ ಬಯಸ್ತೀನಿ ನಾನು. ಹೇಳ್ತಾ ಇದ್ದೀನಿ, ಒಂದೇ ಎರಡ್ ರೂಲ್ಸ್ ಮಾಡ್ಬೇಕು ಇಡೀ ದೇಶನಲ್ಲಿ, ಎರಡೇ ಎರಡು ರೂಲ್ಸ್ ಮಾಡ್ಬೇಕು. ಏನಕ್ಕಂತಂದ್ರೆ ನೋಡಿ, ಈಗ ರೇಪ್ ದೊಡ್ಡವ್ರು ನೋಡ್ತಾ ಇಲ್ಲ, ಚಿಕ್ಕವ್ರು ನೋಡ್ತಾ ಇಲ್ಲ, ಚಿಕ್ಕ ಮಕ್ಳು ನೋಡ್ತಾ ಇಲ್ಲ. ರೇಪ್ ಸಮಸ್ಯೆ ದೊಡ್ಡ ಸಮಸ್ಯೆ ಇದು. ಇದು ಒಂದೇ ನಿಲ್ ನಿಲ್ ನಿಲ್ಸ್ಬೇಕು. ಆಮೇಲೆ ಮಡ್ದು ಇದು ಎಲ್ದು ನಿಲ್ಸ್ಬೇಕಂದ್ರೆ ಎರಡ್ ಎರಡ್ ಕೆಲಸ ಮಾಡ್ಬೇಕು ಸರ್ಕಾರಕ್ಕೆ, ಸೆಂಟ್ರಲ್ ಸರ್ಕಾರದಿಂದ ಮಾಡ್ಬೇಕು. ಇದು ನಮ್ ಸರ್ಕಾರ, ಇದು ರಾಜ್ಯ ಸರ್ಕಾರದಿಂದ ಆಗಲ್ಲ, ಸೆಂಟ್ರಲ್ ಸರ್ಕಾರದಿಂದ ಆಗುತ್ತೆ. ಎರಡ್ ಕ ಎರಡ್ ಕೆಲಸ ಮಾಡ್ಬೇಕು, ಎರಡೇ ಎರಡು ಕೆಲಸ. ಏನದು ಅಂದ್ರೆ ನೋಡಿ, ರೇಪ್ ಮಾಡೋರ್ಗೆ ಇಲ್ಲ ಅಂದ್ರೆ ಈ ಪೂರ್ತಿ ಪೂರ್ತಿ ಜೀವನ ಜೈಲ್ನಲ್ಲಿ ಆಗ್ಬೇಕು, ಇಲ್ಲ ಅಂದ್ರೆ ಅವನ್ಗೆ ಶೂಟ್ ಮಾಡಿಸಿ ಬಿಸಾಕ್ಬೇಕು, ಇಲ್ಲ ಅಂದ್ರೆ ಅವನ್ಗೆ ನೇತಾಕ್ಬೇಕು, ಫಾನ್ಸಿ ಫಾನ್ಸಿ ಕೊಡ್ಬೇಕು. ಯಾರೂನು ಇರ್ಲಿ, ಅವ್ನ್ ಪಿ ಎಂ ಮಗ ಇರ್ಲಿ, ಸಿ ಎಂ ಮಗ ಇರ್ಲಿ, ಎಂ ಪಿ ಮಗ ಇರ್ಲಿ, ಕೌನ್ಸಿಲರ್ ಮಗ ಇರ್ಲಿ, ಯಾರೂನು ಇರ್ಲಿ, ಆ ಕೆಲಸ ಮಾಡ್ಬೇಕು. ಇನ್ನೊಂದು ಮರ್ಡರ್ ಮಾಡೋನ್ಗೂ ಸೇಮ್ ಕೆಲಸ ಮಾಡ್ಬೇಕು. ಇದ್ ಎರಡ್ ಕೆಲಸ ಆಗಿದ್ರೆ ಇದ್ ಎರಡ್ ಕೆಲಸ ಆಗಿದ್ರೆ ಇಡೀ ಇಡೀ ದೇಶನಲ್ಲಿ ಒಳ್ಳೆ ಜೀವನ ಮಾಡ್ತಾರೆ, ಎಲ್ಲರೂ ಒಳ್ಳೆ ಜೀವನ ಮಾಡ್ತಾರೆ, ಎಲ್ಲರದು ಒಳ್ಳೆ ಜೀವನ ಆಗುತ್ತೆ. ರೈಟ್ ಬಗ್ಗೆ ಏನಿಲ್ಲ, ಏನು ಏನು ಇರ್ಲಿ, ಯಾವ್ದೂನು ರೈಟ್ ಇರ್ಲಿ, ಯಾರು ಸರ್ ಯಾವ್ದು ಸರ್ಕಾರ ಇರ್ಲಿ, ಅದ್ರ ಪ್ರಶ್ನೆ ಇಲ್ಲ. ಇದು ಎಲ್ ಕೆಲಸ ಮಾಡ್ಬೇಕು, ಎರಡ್ ಎಲ್ ಕೆಲಸ ಮಾಡ್ಬೇಕು.
ಸರ್ ಈಗ ತಾವೇನ್ ಹೇಳ್ತೀರಾ ಸರ್? ಈಗ ಕೇಂದ್ರ ಸರ್ಕಾರದಿಂದನೂ ಬೆಲೆ ಏರಿಕೆ ಆಗಿದೆ, ರಾಜ್ಯ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆ ಆಗಿದೆ. ಅವ್ರು ಇವ್ರ ವಿರುದ್ಧ ಇವ್ರು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ತಾವ್ ಹೇಳೋದು?
ಅದಕ್ಕೆಲ್ಲ ಕಾರಣ ಜನಾಂಗನೇ, ಜನಗಳೇ ಕಾರಣ ಇದಕ್ಕೆಲ್ಲ. ಮೊದಲು ಓಟ್ ಹಾಕೋದಕ್ಕೆ ಕಾಸು ತಗೊಳ್ತಾರೆ, ಅದು ನಿಲ್ಲಿಸ್ಬೇಕು. ಭ್ರಷ್ಟಾಚಾರ ನಿಲ್ಲಿಸ್ಬೇಕು, ಆಟೋಮೆಟಿಕ್ಕಾಗಿ ಸರಿ ಹೋಗ್ತದೆ. ಒಂದು ಎಮ್ ಎಲ್ ಎ ಎಂಬತ್ತು ಕೋಟಿ, ತೊಂಬತ್ತು ಕೋಟಿ, ನೂರು ಕೋಟಿ ಕಾಸು ಖರ್ಚು ಮಾಡಬೇಕಂದ್ರೆ ಯಾವ ದುಡ್ಡದು? ಹಾಂ, ನಮ್ಮದೇ ಅಲ್ವಾ?
ಅಭಿವೃದ್ಧಿ ಕಾಸುಗಳು ನಾವು ತಗೊಳ್ತೀವಿ ಡೆವಲಪ್ ಮಾಡೋದನ್ನ. ಇನ್ನು ಅವ್ರು ಹೆಂಗೆ ಡೆವಲಪ್ ಮಾಡೋಕ್ಕೆ ಸಾಧ್ಯ? ಆಟೋಮೆಟಿಕ್ಕಾಗಿ ಎಲ್ಲನೂ ರೇಟ್ ರೈಸ್ ಮಾಡಲೇಬೇಕು ಅಲ್ವಾ? ಅದಕ್ಕೆಲ್ಲ ಜನಾಂಗನೇ ಕಾರಣ, ನಾವೇನೇ ಕಾರಣ. ಮೊದಲು ನಾವು ಸರಿ ಹೋಗ್ಬೇಕು, ಆಮೇಲೆ ಬೇರೆಯವ್ರನ್ನ ಕೊಟ್ಟು ಮಾಡಿ ತೋರಿಸ್ಬೇಕಲ್ವಾ? ಯಥಾ ರಾಜ ತಥಾ ಪ್ರಜೆ ಅಲ್ವಾ? ಇವಾಗ ಯಥಾ ಪ್ರಜೆ ತಥಾ ರಾಜ ಆಗ್ಬಿಟ್ಟಿದೆ. ಜ ಎಷ್ಟು ಭ್ರಷ್ಟ ಜನಾಂಗ ಭ್ರಷ್ಟ ರಾಜಕಾರಣಿಗಳು ಆರಿಸ್ತಾ ಇದ್ದಾರೆ ಅಲ್ವಾ? ಅದು ಒಂದೇ ಮೇಯ್ನ್ ಕಾರಣ.
ಓಕೆ ಸರ್, ಹಾ ಇಲ್ಲಿ ಮೇಡಮ್ ಅವರು ಇದ್ದಾರೆ, ಅವ್ರನ್ನು ಮಾತಾಡ್ತೀನಿ. ಮೇಡಮ್ ನಮಸ್ತೆ.
ನಮಸ್ಕಾರ.
ಏನ್ ಮೇಡಮ್ ಫುಲ್ ಬಿಸಿ ಆಗ್ಬಿಟ್ಟಿದ್ದೀರಾ ಕೆಲ್ಸ?
ಇಲ್ಲ ಇಲ್ಲ, ಬಿಸಿ ಏನಿಲ್ಲ, ಫ್ರೀ ವ್ಯಾಪಾರ ಇಲ್ಲ.
ಫುಲ್ ಫ್ರೀ ಆಗಿದ್ರೆ? ಅಲ್ಲ, ಈಗ ಸಮ್ಮರ್ ವೆಕೇಶನ್ ಫುಲ್ ಸುತ್ತಾಡಕ್ಕೂ ಫ್ರೀ ಬಸ್ ಬೇರೆ ಇದೆ, ಎಲ್ಲೂ ಹೋಗಿಲ್ವಾ?
ಇಲ್ಲ ಇಲ್ಲ, ಹೋಗ್ಬೇಕು ಅಂದ್ರೆ ದುಡ್ಡು ಬೇಕಲ್ಲ.
ಅಲ್ಲ, ಹೆಂಗಿದ್ದು ಫ್ರೀ ಬಸ್ ಇದೆ, ಎರಡ್ ಸಾವಿರ ರೂಪಾಯಿ ಬಂದ್ ಅಕೌಂಟ್ ಬೀಳುತ್ತೆ.
ನಮ್ಮ ಅಕೌಂಟಿಗೆ ಬೀಳಲ್ಲ ಮೇಡಮ್, ನಾವು ಮಾಡ್ಸಿಲ್ಲ ಮಾಡ್ಸಿ ಇಲ್ಲ.
ಮಾಡ್ಸಿಲ್ಲ ನೀವು, ನೀವು ತಗೊಳ್ತಾ ಇಲ್ಲ. ಮೇಡಮ್, ಈಗ ಸದ್ಯಕ್ಕೆ ಎಲ್ಲದರ ಬೆಲೆ ಏರಿಕೆ ಆಗಿದೆ, ಏನ್ ಹೇಳ್ತೀರಾ ಬೆಲೆ ಏರಿಕೆ ಬಗ್ಗೆ?
ಹೇಳೋದು ಏನು, ನಮ್ಮಂತ ಮಿಡ್ಲ್ ಕ್ಲಾಸ್ನವ್ರಿಗೆ ಹೇಳ್ಕೊಳಕ್ಕಾಗಲ್ಲ, ಅನ್ಭವಿಸಕ್ಕಾಗಲ್ಲ, ಕಷ್ಟ ಅನ್ಭವಿಸ್ಬೇಕಷ್ಟೇ. ಒಬ್ಬರು ನಿಂತ್ಕೊಂಡು ಏನು ಹೋರಾಟ ಮಾಡೋಕ್ಕಾಗಲ್ಲ, ಎಲ್ರು ಬಂದ್ರೆ ಸೇರ್ಕೊಂಡು ಮಾಡ್ಬೋದು ಅಷ್ಟೇ ಹೇಳ್ತೀನಿ ಅಷ್ಟೇ.
ಎಲ್ರು ಬಂದ್ರೆ ಬೆಲೆ ಇಳಿಕೆ ಆಗುತ್ತೆ, ನೀವ್ ಒಬ್ರೇ ಹೋದ್ರೆ ಏರಿಕೆ ಆಗುತ್ತೆ ಅಂತ.
ಯಾರು ಕೇರ್ ಕೇರ್ ಮಾಡಲ್ವಲ್ಲ, ಅದಕ್ಕೆ ಅದಕ್ಕಷ್ಟೇ.
Okay madam, thank you. Madam, ಈಗಾಗ್ಲೇ ಏನು ಎಲ್ಲದರ ಬೆಲೆ ಏರಿಕೆ ಮಾಡಿದ್ದಾರೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅದೇ ಇವಾಗೆಲ್ಲ ಜಾಸ್ತಿ ಆಗಿದೆ. ಬಸ್ ಫ್ರೀ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಅದೇ ಹೆಣ್ಮಕ್ಳಿಗೆಲ್ಲ ತುಂಬಾ ಅನುಕೂಲ ಇದೆ. ಬೆಳಗ್ಗೆ ಎದ್ರೆ ಡ್ಯೂಟಿಗೆ ಹೋಗೋರಿಗೆಲ್ಲ ತುಂಬಾ ಅನುಕೂಲ ಇದೆ. ಆದ್ರೆ ನಮ್ಮಂತ ಮಿಡಲ್ ಕ್ಲಾಸಲ್ಲಿ ಇರೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಬೆಲೆ ಏರಿಕೆ ಮಾಡಿರೋದು ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಇಷ್ಟಪಡ್ತೀನಿ ನಾನು.
ಮೇಡಮ್, ಈಗ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದಾರೆ. ಯಾಕಂದ್ರೆ ಎರಡು ಕಡೆಯಿಂದಲೂ ಸಹ ಈಗಾಗಲೇ ಬೆಲೆ ಏರಿಕೆ ಮಾಡಿದ್ದಾರೆ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ಅದೇ ಏರಿಕೆ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ನಾನು ಊಹಿಸ್ತೀನಿ. ಹಾ,
ಈಗ ಮಿಡಲ್ ಕ್ಲಾಸ್ ಜನರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ತಾವು ಹೇಳಿದ್ರಿ, ಯಾವ ರೀತಿಯಾಗಿ ಸಮಸ್ಯೆ ತಾವು ಅನುಭವಿಸ್ತಾ ಇರ?
ಇಷ್ಟೊಂದು ಏರಿಕೆ ಮಾಡಿದ್ರೆ ಸಡನ್ ಆಗಿ ಹೇಗ್ ಬದುಕೋದು? ಒಂದು ತೊಗರಿ ಬೇಳೆ ತಗೋಬೇಕು, ಒಂದು ದಿನಸಿ ಸಾಮಾನು ತಗೋಬೇಕು ಅಂದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಇವತ್ತಿನ ಹೊರಗಡೆ ದುಡಿಯೋರು ಮನೆ ಒಳಗೆ ಫ್ಯಾಮಿಲಿಯಲ್ಲಿ ಐದು ಮೆಂಬರ್ಸ್ ಇದ್ರೆ ಒಬ್ರು ಕೆಲ್ಸಕ್ಕೆ ಹೋದ್ರೆ ಇನ್ನು ಫೋರ್ ಮೆಂಬರ್ಸ್ ಮನೇಲಿ ಇರ್ತಾರೆ. ಅವ್ರನ್ನೆಲ್ಲ ಸಾಕ್ಬೇಕು ಅಂದ್ರೆ ಕಷ್ಟ ಇದೆ ಅಲ್ವಾ? ಮಿಡಲ್ ಕ್ಲಾಸಲ್ಲಿ ಎಲ್ಲಾರ್ದು ಒಂದೇ ತರ ಸ್ಯಾಲ್ರಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಅಲ್ವಾ? ಕೆಲವ್ರು ಕಡಿಮೆ ಬರುತ್ತೆ, ಕೆಲವ್ರು ಜಾಸ್ತಿ ಜಾಸ್ತಿ ಬರೋರ್ಗೆ ಹೆಂಗೋ ಮೇಂಟೆನ್ಸ್ ಆಗುತ್ತೆ. ಬಟ್ ಕಡಿಮೆ ಸಂಬಳ ತಗೊಳ್ಳೋರ್ಗೆ ಕಷ್ಟ ಆಗುತ್ತೆ ಫ್ಯಾಮಿಲಿ ಅಲ್ವಾ? ಎಲ್ಲ ಮೇಂಟೆನೆನ್ಸ್ ಮಾಡ್ಬೇಕು ಅಂದ್ರೆ ಏರಿಕೆ ಮಾಡಿರೋದು ಅದೇ ಕಷ್ಟ ಆಗಿದೆ. ಆದ್ರೆ ಸರ್ಕಾರದಲ್ಲಿ ದುಡ್ಡಿಲ್ವಲ್ಲ ಇವಾಗ, ಎಲ್ಲ ಫ್ರೀ, ಹೆಣ್ಮಕ್ಳಿಗೆಲ್ಲ ತುಂಬಾ ಫ್ರೀ ಮಾಡಿದ್ದಾರೆ. ಸೊ ಹಂಗಾಗಿ ಕಷ್ಟ ಆಗುತ್ತೆ.
ಮೇಡಮ್, ಈಗ ತಾವು ಹೇಳಿದ್ರಿ ಆ, ಏನು ಎಲ್ಲ ಏರಿಕೆ ಮಾಡಿರೋದು ಅಂತ, ಅದ್ರ ಜೊತೆಗೆ ನಿಮ್ ಕಡೆ ಒಂದ್ ಕಡೆ ಫ್ರೀ ಆಗಿ ಕೊಡ್ತಿದ್ದಾರೆ, ಎರಡ್ ಸಾವಿರ ರೂಪಾಯಿ ಬೇರೆ ಬರ್ತಾ ಇದೆ.
ಖುಷಿ ಇದೆ, ಖುಷಿ ಇದೆ. ಸಿದ್ದರಾಮಯ್ಯ ಅವ್ರು ಮಾಡಿರೋದು ತುಂಬಾ ಖುಷಿ ಇದೆ. ನಾವು ತುಂಬಾ ಅನುಕೂಲ, ಸೊ ನಾವು ತುಂಬಾ ಯೂಸ್ ಮಾಡ್ಕೊಂಡಿದೀವಿ.
ಸರ್ ನಮಸ್ತೆ, ತಮ್ಮ ಹೆಸರು?
ಮೊಹಮ್ಮದ್ ಆಸಿಫ್ ಅಂತ.
ಸರ್, ಈಗಾಗ್ಲೇ ಏನು ಬೆಲೆ ಏರಿಕೆ ಮಾಡಿರುವಂತದ್ದು ತಮಗೆ ಗೊತ್ತೇ ಇದೆ. ಸೊ ಅದ್ರ ಜೊತೆಗೆ ಈಗ ಕೇಂದ್ರದಲ್ಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯದಲ್ಲೂ ಏರಿಕೆ ಮಾಡಿದ್ದಾರೆ. ಅವರವರ ವಿರುದ್ಧವಾಗಿ ಈಗಾಗಲೇ ಎರಡು ಸರ್ಕಾರಗಳು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ತಾವೇನ್ ಹೇಳ್ತೀರಾ?
ಆ, ನೋಡಿ ಮೇಡಮ್, ಆ್ಯಕ್ಚುಲಿ ಕೇಂದ್ರದ್ದು ಅವ್ರದ್ದೇ ಪ್ಲಾನಿಂಗ್ ಏನಿದೆ ಅದ್ರ ಪ್ರಕಾರ ಮಾಡ್ತಾರೆ. ಅದೇ ಕರ್ನಾಟಕ ಸರ್ಕಾರದ ಅವ್ರದ್ದು ಏನೈತಿಲ್ಲ ಇದ್ರೆ, ಯಾಕಂದ್ರೆ ಈಗ ಸದ್ಯ ಎಲ್ಲರಿಗೂ ಆಸ್ ಎ ಅನುಕೂಲ ಆಗಬೇಕು. ಕೇಂದ್ರನು ಅವರು ಏನೈತಿಲ್ಲ ಅದೇ ಪೀಪಲ್ ಬಗ್ಗೆ ಯೋಚನೆ ಮಾಡಬೇಕು, ಕೆ ರಾಜ್ಯ ಸರ್ಕಾರವು ಪೀಪಲ್ ಬಗ್ಗೆ ಯೋಚನೆ ಮಾಡಬೇಕು. ಯಾಕಂದ್ರೆ ಎಲ್ಲರೂ ಈಗ ಸಿಚುವೇಶನ್ ಇದೆ, ಆ ಸಿಚುವೇಶನ್ ಪ್ರಕಾರ ಇದು ಮಾಡ್ಕೊಂತ ಹೋಗ್ಬೇಕು.
ಸರ್, ಈಗ ತಮ್ಮ ಹೆಸರು?
ಬಾಲರಾಜ್.
ಸರ್, ಈಗಾಗ್ಲೇ ಏನ್ ಬೆಲೆ ಏರಿಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ, ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಏನಂದ್ರೆ ಇವರು ಅವ್ರ ಪ್ರತಿಷ್ಠೆಗೋಸ್ಕರ ಮಾಡಂಗಿದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ಗಲಾಟೆ ಮಾಡೋದು, ಆ, ಕೇಂದ್ರ ಸರ್ಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಮಾಡೋದು, ಈ ತರ ಮಾಡ್ತಾ ಇದ್ರೆ ಹೊರತು ಯಾರು ಜನಗಳ ಬಗ್ಗೆ ಯೋಚನೆ ಮಾಡೋರು ಯಾರು ಇಲ್ಲ. ಆ, ಎರಡೂ ಆಕ್ಚುಲಿ ಬೆಲೆ ಏರಿಕೆ ಆಗ್ತಾ ಆಗ್ತಾ ಇದೆ ಅನ್ನೋದಕ್ಕೋಸ್ಕರ ಕಂಡಿಡ್ದು ಅದ್ರ ಪ್ರಕಾರ ಮೂಲ ಏನು ಅಂತ ತಿಳ್ಕೊಂಡು ಜನಗಳಿಗೆ ಮನವರಿಕೆ ಮಾಡೋದೇ ಬೆಟರ್. ಯಾಕೆ ಬೆಲೆ ಏರಿಕೆ ಆಗಿದೆ, ಏನು ಏನು ಪ್ರಾಬ್ಲಮ್ಮು, ಏನಿಂದ ಆಗ್ತಾ ಇದೆ, ಏನೇನು ಟ್ಯಾಕ್ಸ್ ಏನೇನು ಹೋಗ್ತಾ ಇದೆ, ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತ ತಿಳ್ಕೊಂಡು ಆ ಟ್ಯಾಕ್ಸ್ನ ಏನು ಯೂಸ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾವು ಆಕ್ಚುಲಿ ನಿಮ್ಮಂಥವ್ರು ಜನಗಳಿಗೆ ಮನವರಿಕೆ ಮಾಡಬೇಕು. ಇವರು ಗಲಾಟೆ ಮಾಡ್ತಾರೆ ಅಂತ ಅವರು ಅವ್ರು ಗಲಾಟೆ ಮಾಡ್ತಾರೆ ಅಂತ ಸುಮ್ ಸುಮ್ಮನೆ ಟೈಮ್ ಮಾಡಿ ವೇಸ್ಟ್ ಮಾಡ್ತಾರೆ ಹೊರತು ಜನಗಳಿಗೆ ಉಪಯೋಗ ಮಾಡೋದು ಏನೂ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಸಾರ್ವಜನಿಕರ ಮಾತು. ಮತ್ತೊಂದು ಎಪಿಸೋಡ್ ಅಲ್ಲಿ ಮತ್ತೆ ಒಂದಷ್ಟು ಜನರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.